ನಮಸ್ಕಾರ ವೀಕ್ಷಕರೇ, ONE STAR KANNADA ನ್ಯೂಸ್ಗೆ ಸ್ವಾಗತ. ನಟ ದರ್ಶನ್ ಅಭಿಮಾನಿಗಳಿಗೆ ಇಂದು ಸಿಹಿ ಸುದ್ದಿ ಸಿಕ್ಕಿದೆ. ಡೆವಿಲ್ ಸಿನಿಮಾ ಶೂಟಿಂಗ್ನಲ್ಲಿದ್ದಾಗ ಬಂಧನವಾಗಿದ್ದ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇದೀಗ ಹತ್ತು ತಿಂಗಳ ಬಳಿಕ ಮತ್ತೆ ಶೂಟಿಂಗ್ ಅಖಾಡಕ್ಕೆ ಎಂಟ್ರಿ ಕೊಡಲಿದ್ದಾರೆ. ಇದಕ್ಕೆ ಮುಹೂರ್ತ ಕೂಡ ಫಿಕ್ಸ್ ಆಗಿದೆ. ವಿಶೇಷವೆಂದ್ರೆ ಎಲ್ಲಿ ಶೂಟಿಂಗ್ ನಿಂತಿತ್ತೋ ಅಲ್ಲಿಂದಲೇ ಡೆವಿಲ್ ಶೂಟಿಂಗ್ ಸೆಕೆಂಡ್ ಶೆಡ್ಯೂಲ್ ಶುರುವಾಗ್ತಿದೆ. ಹಾಗಿದ್ರೆ ಎಲ್ಲಿ ಶೂಟಿಂಗ್, ಶೂಟಿಂಗ್ನಲ್ಲಿ ದಾಸನಿಗೆ ಹೇಗಿರುತ್ತೆ ಸೆಕ್ಯೂರಿಟಿ, ಚಿತ್ರತಂಡ ಏನೆಲ್ಲ ವ್ಯವಸ್ಥೆ ಮಾಡಿಕೊಂಡಿದೆ ಎಂಬುದನ್ನ ಹೇಳ್ತೀವಿ. ಈ ವಿಡಿಯೋ ಕೊನೆಯವರೆಗೂ ನೋಡಿ. ಇಂತಹ ಹೆಚ್ಚಿನ ಇಂಟ್ರೆಸ್ಟಿಂಗ್ ಸ್ಟೋರಿ ನೋಡಲು ನಮ್ಮ ಚಾನೆಲ್ ಅನ್ನ ವೀಕ್ಷಿಸಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಅಭಿಮಾನಿಗಳಿಗೆ ಸಿಹಿ ಸುದ್ದಿ ನೀಡಿದ ಚಾಲೆಂಜಿಂಗ್ ಸ್ಟಾರ್. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿಯಾಗಿದ್ದ ದರ್ಶನ್ ಜಾಮೀನು ಪಡೆದು ಹೊರಗೆ ಬಂದಿದ್ರು. ಆದ್ರೆ ಕೋಟ್ಯಾಂತರ ಡಿಬಾಸ್ ಅಭಿಮಾನಿಗಳಲ್ಲಿ ಕುತೂಹಲ ಹೆಚ್ಚಾಗಿತ್ತು. ತಮ್ಮ ನೆಚ್ಚಿನ ನಟ ಶೂಟಿಂಗಿಗೆ ಎಂಟ್ರಿ ಕೊಡೋದು ಯಾವಾಗ, ದಾಸನ ಹೊಸ ಹೊಸ ಸಿನಿಮಾಗಳು ನೋಡೋದು ಯಾವಾಗ ಎಂದು ಕಾತುರದಿಂದ ಕಾಯುತ್ತಿದ್ದ ಡಿಬಾಸ್ ಅಭಿಮಾನಿಗಳಿಗೆ ಇಂದು ಸಿಹಿ ಸುದ್ದಿ ಸಿಕ್ಕಿದೆ. ಹೌದು, ಇದೀಗ ಹಲವು ತಿಂಗಳ ಬಳಿಕ ಸಿನಿಮಾ ಶೂಟಿಂಗಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಬೆನ್ನು ನೋವಿನಿಂದ ಬಳಲುತ್ತಿದ್ದ ದಾಸ ಇದೀಗ ಸಿನಿಮಾ ಚಿತ್ರೀಕರಣದಲ್ಲಿ ಬ್ಯುಸಿಯಾಗ್ತಿದ್ದಾರೆ. ಇನ್ನು ನಟ ದರ್ಶನ್ನ ಅಭಿನಯದ ಬಹು ನಿರೀಕ್ಷಿತ cinema Devil the hero second schedule ಕೂಡ ಶೂಟಿಂಗ್ನ ಪುನರಾರಂಭಗೊಂಡಿದೆ. ಎಲ್ಲಿ ನಿಂತಿತ್ತೋ ಅಲ್ಲಿಂದಲೇ ಡೆವಿಲ್ ಸಿನಿಮಾ ಶೂಟಿಂಗ್ ಪುನರಾರಂಭ. ಅಚ್ಚರಿ ಎಂದರೆ ಜೂನ್ ಹನ್ನೊಂದಕ್ಕೆ ಮೈಸೂರಿನಲ್ಲಿ ಡೆವಿಲ್ ಚಿತ್ರೀಕರಣ ನಡೆಯುತ್ತಿರುವಾಗಲೇ ದರ್ಶನ್ ಬಂಧನವಾಗಿತ್ತು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಜೈಲು ಸೇರಿದ್ರು. ಅಂದಿನಿಂದ ಸತತ ಎಂಟು ತಿಂಗಳಿನಿಂದ ದರ್ಶನ್ ಮುಖಕ್ಕೆ ಬಣ್ಣ ಹಚ್ಚಿರಲಿಲ್ಲ. ಇದೀಗ ಮಿಲನಾ ಪ್ರಕಾಶ್ ನಿರ್ದೇಶನದ ಡೆವಿಲ್ ಸಿನಿಮಾ ಮತ್ತೆ ಶೂಟಿಂಗ್ ಶುರು ಮಾಡಲಿದೆ. ಮೈಸೂರಿನಲ್ಲಿ ಮಾರ್ಚ್ ಹನ್ನೆರಡರಿಂದ ಹದಿನೈದರವರೆಗೆ ಶೂಟಿಂಗಿಗೆ ಅನುಮತಿ ನೀಡಲಾಗಿದೆ. ಕಾನೂನು ಸುವ್ಯವಸ್ಥೆ ಡಿಸಿಪಿ ಮುತ್ತುರಾಜ್ರಿಂದ ಶೂಟಿಂಗ್ ಮಾಡಲು ಪರ್ಮಿಷನ್ ನೀಡಲಾಗಿದ್ದು, ಮಾರ್ಚ್ ಹನ್ನೆರಡರಿಂದ ಮಾರ್ಚ್ ಹದಿನಾಲ್ಕರವರೆಗೆ ಸರ್ಕಾರಿ ಅತಿಥಿ ಗೃಹದಲ್ಲಿ ಡೆವಿಲ್ ಶೂಟಿಂಗ್ ನಡೆಯಲಿದೆ.
Shooting ಸೆಟ್ನಲ್ಲಿ ದಾಸನಿಗೆ ಹೇಗಿರುತ್ತೆ ಸೆಕ್ಯೂರಿಟಿ? ಡೆವಿಲ್ ಸಿನಿಮಾದ ಚಿತ್ರೀಕರಣದಲ್ಲಿ ದರ್ಶನ್ ಅವರಿಗೆ ಸೆಕ್ಯೂರಿಟಿ ಹೇಗಿದೆ ಅಂತ ನೋಡೋದಾದ್ರೆ, ಇನ್ನು ಮಾರ್ಚ್ ಹನ್ನೆರಡರಿಂದ ಹದಿನೈದರವರೆಗೆ ಮೈಸೂರಿನಲ್ಲಿ ಶೂಟಿಂಗ್ ಮಾಡಲು ಅನುಮತಿ ಸಿಕ್ಕಿದೆ. ಮಾರ್ಚ್ ಹನ್ನೆರಡರಿಂದ ಮಾರ್ಚ್ ಹದಿನಾಲ್ಕರವರೆಗೆ ಸರ್ಕಾರಿ ಅತಿಥಿ ಗೃಹದಲ್ಲಿ ಡೆವಿಲ್ ತಂಡ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಶೂಟಿಂಗ್ ಮಾಡಲಿದೆ. ಮಾರ್ಚ್ ಹದಿನೈದರಂದು ಲಲಿತ್ ಮಹಲ್ ಪ್ಯಾಲೇಸ್ನಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೂ ಚಿತ್ರೀಕರಣ ನಡೆಯಲಿದೆ. ಒಂದು ಪಾಳೆಯಲ್ಲಿ ಹತ್ತು ಮಂದಿ ಪೊಲೀಸ್ ಸಿಬ್ಬಂದಿಯಂತೆ ಒಟ್ಟು ಮೂವತ್ತೆರಡು ಸಿಬ್ಬಂದಿ ಶೂಟಿಂಗ್ ಭದ್ರತೆಗೆಂದು ನಿಯೋಜಿಸಲಾಗಿದೆ. ಅಲ್ಲದೆ ದಾಸನ ಭದ್ರತೆಗಾಗಿ ಚಿತ್ರತಂಡ ಒಂದು ಲಕ್ಷದ ಅರವತ್ನಾಲ್ಕು ಸಾವಿರದ ಏಳ್ನೂರ ಎಂಬತ್ತೈದು ಲಕ್ಷ ಹಣ ಖರ್ಚು ಮಾಡಿ ಹೆಚ್ಚಿನ ಭದ್ರತೆಗಾಗಿ ಸಿಬ್ಬಂದಿ ನಿಯೋಜನೆ ಮಾಡಿಕೊಂಡಿದೆ. ಡೆವಿಲ್ ಚಿತ್ರದಲ್ಲಿ ಸದ್ಯಕ್ಕಿಲ್ಲ ಆಕ್ಷನ್ ಸೀನ್ ಶೂಟಿಂಗ್. ಡೆವಿಲ್ ಚಿತ್ರದಲ್ಲಿ ಭರ್ಜರಿ ಆಕ್ಷನ್ ಸೀನ್ಗಳಿವೆ. ಅದು ಎರಡನೇ ಟೀಸರ್ನಲ್ಲಿಯೇ ರಿವೀಲ್ ಆಗಿದೆ. ಆದರೆ ದರ್ಶನ್ ಅವರು ಬೆನ್ನು ನೋವಿನಿಂದ ಬಳಲುತ್ತಿರುವುದರಿಂದ ಅವರಿಗೆ ಹೆಚ್ಚಿನ ಕಾಲ ನಿಲ್ಲೋಕೆ ಆಗೋದಿಲ್ಲ. ಅದಕ್ಕೇನೆ ಅವರು ಜನ್ಮದಿನ ಕೂಡ ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ. ಹೀಗಾಗಿ ಡೆವಿಲ್ ಚಿತ್ರದ ಆಕ್ಷನ್ ಸೀನ್ಗಳನ್ನ ದರ್ಶನ್ ಸದ್ಯಕ್ಕೆ ಮಾಡುತ್ತಿಲ್ಲ ಎನ್ನಲಾಗ್ತಿದೆ. ಬದಲಾಗಿ ಮಾತಿನ ಭಾಗದ ಶೂಟಿಂಗ್ ಮಾತ್ರ ಮಾಡುತ್ತಿದ್ದಾರೆ. ಒಟ್ಟಿನಲ್ಲಿ ಇದೀಗ ಡಿ ಬಾಸ್ ಮತ್ತೆ ಶೂಟಿಂಗ್ ಅಖಾಡಕ್ಕೆ ಎಂಟ್ರಿ ಕೊಟ್ಟಿರೋದು ಅಭಿಮಾನಿಗಳಿಗೆ ಕುತೂಹಲದ ಜೊತೆಗೆ ಮತ್ತಷ್ಟು ಸಂತಸ ತಂದಿದೆ.